ನಾಗಮಂಗಲ ಪಟ್ಟಣದ ಛತ್ರದ ಆಂಜನೇಯ ಸ್ವಾಮಿ ದೇವಾಲಯದಲ್ಲಿ ಅಯೋಧ್ಯೆಯಲ್ಲಿ ಬಾಲರಾಮನ ಪ್ರತಿಷ್ಠಾಪನೆ ಲೋಕಾರ್ಪಣೆ ಪ್ರಯುಕ್ತ ದೀಪೋತ್ಸವ ಕಾರ್ಯಕ್ರಮ ಏರ್ಪಡಿಸಲಾಗಿತ್ತು. ಸಂಜೆಯಾಗುತ್ತಿದ್ದಂತೆ ಭಕ್ತಾದಿಗಳು ಸಾವಿರಾರು ಸಂಖ್ಯೆಯಲ್ಲಿ ಭಾಗವಹಿಸಿ ದೀಪಗಳನ್ನು ಹಚ್ಚುವುದರ ಮೂಲಕ ಮೆರುಗು ನೀಡಿದರು. ನಂತರ ಭಜನಾ ಕಾರ್ಯಕ್ರಮ ನಡೆಯಿತು. ಬಂದ ಭಕ್ತಾದಿಗಳಿಗೆ ಪ್ರಸಾದ ವಿನಿಯೋಗ ಮಾಡಲಾಯಿತು. ಅಮೃತ ಶಿಲೆಯಲ್ಲಿ ನಿರ್ಮಾಣಗೊಂಡ ಸೀತಾರಾಮರ ವಿಗ್ರಹವನ್ನು ವಿವಿಧ ಹೂಗಳಿಂದ ಅಲಂಕೃತಗೊಳಿಸಲಾಗಿತ್ತು.
ಐನೂರು ವರ್ಷಗಳ ನಮ್ಮ ಕನಸು, ಭಾರತೀಯರ ಕನಸು ಇವತ್ತು ಸಾಕಾರಗೊಂಡಿದೆ. ಮೋದಿಯವರು ಹೆಂಗೆ ಐನೂರು ವರ್ಷಗಳಾದ ಮೇಲೆ ನಮ್ಮ ನಮ್ಮ ಕನಸನ್ನು ಸಾಕಾರಗೊಳಿಸಿ ಇವತ್ತು ಬಾಲರಾಮನ ಪ್ರ ಪ್ರಾಣ ಪ್ರತಿಷ್ಠಾಪನೆ ಮಾಡಿದರು. ಆ ನಿಮಿತ್ತವಾಗಿ ಇವತ್ತೆಲ್ಲ ದೇಶದಾದ್ಯಂತ ಎಲ್ಲ ಸಾರ್ವಜನಿಕ ರಾಮ ಮಂದಿರಗಳಲ್ಲಿ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಹಾಗೆ ನಮ್ಮ ನಾಗಮಂಗಲದ ಛತ್ರದ ಆಂಜನೇಯ ಟ್ರಸ್ಟ್ನ ವತಿಯಿಂದ ಇವತ್ತು ಇಲ್ಲಿ ಸಾಮೂಹಿಕ ಭಜನಾ ಕಾರ್ಯಕ್ರಮವನ್ನು ಏರ್ಪಡಿಸಿ, ಮತ್ತು ಅಖಂಡವಾಗಿ ನಾವು ಸ್ವಲ್ಪ ರಾಮನಾಮ ಜಪವನ್ನು ಮಾಡಿ, ಮತ್ತು ಸಾಯಂಕಾಲದ ಮೇಲೆ ನಾವು ದೀಪೋತ್ಸವವನ್ನು ಮಾಡಿದ್ವಿ.